ನಮಸ್ಕಾರ. ನಾವು ಪುಣ್ಯವಂತರು, ಯಾಕಂದರೆ ಭಾರತದಲ್ಲಿ ನಮ್ಮ ಜನ್ಮ ಆಗಿದೆ, ಅದಕ್ಕಾಗಿ ನಾವು ಪುಣ್ಯವಂತರು. ನಮಗೆ ರಾಮಾಯಣ ಮಹಾಭಾರತದಂಥ ಮಹಾಕಾವ್ಯಗಳು ಸಿಕ್ಕಿದ್ದಾವೆ. ಈ ರಾಮಾಯಣ ಒಂದೇ ನೋಡ್ರಿ, ಅದರಿಂದ ಎಷ್ಟು ಜೀವನ ಪಾಠಗಳು ಸಿಗ್ತವೆ. ರಾಮ ಆದರ್ಶ ಪುರುಷ ಕೇವಲ ವ್ಯಕ್ತಿತ್ವದಿಂದ ಆಗಿಲ್ಲತ, ಅದರ ಹಿಂದೆ ಕಾರಣನೇ ಬೇರೆ ಅದು. ಮರ್ಯಾದಾ ಪುರುಷೋತ್ತಮ ಕೇವಲ ಅದು ಚರಿತ್ರೆಯಿಂದ ಅಷ್ಟೇ ಆಗಿಲ್ಲತ, ಆತನ ವ್ಯಕ್ತಿತ್ವದಿಂದ ಅದು ಏಕಪತ್ನಿ ವ್ರತಸ್ಥ ಅಂತ ಅಷ್ಟೇ ಅಲ್ಲ, ಪಿತೃಪ ವಚನ ಪರಿಪಾಲನಾ ಅಷ್ಟೇ ಅಲ್ಲ, ಅದ್ರ ಹಿಂದೆ ಕಾರಣ ಬೇರೆಯೇ ಅದು. ಏನು ನೋಡ್ರಿ, ರಾಮನಕ್ಕಿಂತಲೂ ರಾವಣ ತುಂಬ ಶಕ್ತಿಶಾಲಿ, ಅನುಭವಿಸ್ತ ಮತ್ತು ಪ್ರಕಾಂಡ ಪಂಡಿತ ರಾವಣ, ಅದ್ಭುತ ಶಿವಭಕ್ತ. ರಾವಣನಂಥ ಶಿವಭಕ್ತ ಯಾರೂ ಇಲ್ಲ. ವೇದಶಾಸ್ತ್ರಗಳ ಬಗ್ಗೆ ರಾವಣಗಿರುವಷ್ಟು ಜ್ಞಾನ ಯಾರಿಗಿಲ್ಲ. ಮತ್ತು ಈ ಜಗತ್ತಿನಲ್ಲಿ, ಆ ಜಗತ್ತಲ್ಲ, ಇಡೀ ವಿಶ್ವದಲ್ಲೇ ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ಆತ. ಕುಬೇರನೇ ತನ್ನ ಸಾಮ್ರಾಜ್ಯದೊಳಗೆ ತಂದಿಟ್ಕೊಂಡ್ಬಿಟ್ಟಿದ್ದ, ಅಷ್ಟ ದಿಕ್ಪಾಲರನ್ನು ತಂದಿಟ್ಕೊಂಡ್ಬಿಟ್ಟಿದ್ದ. ಶಿವನ ಆತ್ಮಲಿಂಗವನ್ನೇ ಪಡೆದಂಥ ತನ್ನ ಭಕ್ತಿಯ ಶಕ್ತಿಯಿಂದ. ಅಂಥ ರಾವಣ ಎಷ್ಟು ಶ್ರೀಮಂತ ಅಂದರೆ ಸ್ವರ್ಣ ಲಂಕೆ ಇತ್ತು, ಬಂಗಾರದ ತನ್ನ ರಾಜಧಾನಿ ಲಂಕೆ ಬಂಗಾರದಿಂದ ಮಾಡಿಬಿಟ್ಟಿತ್ತು ಅಷ್ಟು. ಅಂಥ ರಾವಣ. ರಾಮ ನೋಡಿದರೆ ವನವಾಸನಲ್ಲಿದ್ದ, ರಾವಣನಲ್ಲಿ ರಕ್ಕಸ ಸೈನ್ಯ. ರಾಮಂಬಲ್ಲಿ ಏನಿತ್ತು, ಒಂದು ಒಳ್ಳೆ ಸೈನ್ಯನೂ ಕೂಡ ಇದ್ದಿದ್ದಿಲ್ಲ, ವಾನರ ಸೈನ್ಯ. ಅವ್ರಿಗೇನು ತರಬೇತಿ ಇಲ್ಲ, ಏನಿಲ್ಲ, ಶಸ್ತ್ರಾಸ್ತ್ರಗಳು ಸರಿಯಾಗಿ ಇಲ್ಲ. ಮತ್ತು ರಾವಣನಲ್ಲಿ ದೇವಾನುದೇವತೆಗಳು ಕರೆದಾಗ ಬರ್ತಿದ್ರು ಎಲ್ಲ. ಇದು ರಾಮಾಯಣದಲ್ಲಿ ಬರ್ತಕ್ಕ ಅಂದರೆ ರಾವಣನ ವ್ಯಕ್ತಿತ್ವದಲ್ಲಿ ಶಕ್ತಿಗಳು ತೋರಿಸಿದ್ದಾರೆ. ಅಲ್ಲಿ ಪಾಂಡಿತ್ಯ ಇದೆ, ಜ್ಞಾನ ಇದೆ, ಭಕ್ತಿ ಇದೆ, ಶ್ರೀಮಂತಿಕೆ ಇದೆ, ಅಧಿಕಾರ ಇದೆ. ರಾವಣನಲ್ಲಿ ಇರ್ತಕ್ಕಂಥ ಅಧಿಕಾರ ಎಲ್ಲನೂ ಇದೆ. ರಾಮನಲ್ಲಿ ಕಾಡಿನಲ್ಲಿದ್ದಾನೆ, ಸೈನ್ಯ ಇಲ್ಲ, ಸಾಮ್ರಾಜ್ಯ ಇಲ್ಲ, ಅಯೋಧ್ಯೆ ಇರ್ಬೋದು, ಆದರೆ ವನವಾಸದಲ್ಲಿ ಎಲ್ಲಿದೆ ರಾಮನಿಗೆ? ಮೈ ಮೇಲೆ ಹಾಕೊಳ್ಳೋಕೆ ಒಳ್ಳೆ ಬಟ್ಟೆಗಳು ಸುಧಾ ಇರಲಿಲ್ಲ. ಒಂದು ಗುಡಿಸಲ್ನಾಗ ಇರ್ಬೇಕಿತ್ತು, ಹುಲ್ಲಿನ ಗುಡಿಸಲ್ನಾಗ.
ಅಂಥ ರಾಮನ ವ್ಯಕ್ತಿತ್ವ ಒಂದು ಕಡೆಗೆ ಆದರೆ ರಾವಣನ ವ್ಯಕ್ತಿತ್ವ ಇನ್ನೊಂದು ಕಡೆಗೆ. ಇಲ್ಲಿ ಇದರಿಂದ ನಮ್ಗೆ ಸಿಗ್ತಕ್ಕಂಥ ಸಂದೇಶ ಏನು ಅಂದರೆ, ಕೊನೆ ಗೆಲುವು ರಾಮನಿಗೆ ಏಕಾಯಿತು ಅನ್ನೋದು ಮುಖ್ಯ ಆಗ್ತದೆ. ಕೊನೆಗೆ ಕೊನೆಯ ಗೆಲುವು ರಾಮನಿಗಾಗ್ತದೆ. ಅಷ್ಟೆಲ್ಲ ಇದ್ದರೂ ಕೂಡ ರಾವಣನಿಗೆ ಗೆಲುವು ಆಗೋದಿಲ್ಲ, ರಾಮನಿಗೆ ಗೆಲುವಾಗ್ತದೆ. ಏಕೆ? ಯಾಕಂದ್ರೆ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ ಏನಂದ್ರೆ, ರಾವಣನಲ್ಲಿ ಅಷ್ಟೆಲ್ಲ ಇದ್ದರೂ ಕೂಡ ರಾಮನ ಗೆಲುವು ಏಕಾಯಿತು? ರಾವಣ ಏನು ಕಡಿಮೆ ಶೂರನಲ್ಲ, ಆತನು ಬಹಳಷ್ಟು ಶೂರ. ಆದರೂ ಕೂಡ ರಾವಣನಿಗೆ ಸೋಲಾಯಿತು. ಯಾಕಂತಂದರೆ ಇಲ್ಲಿ ರಾಮನಲ್ಲಿ ಇರೋದು ಒಂದೇ ಚರಿತ್ರೆ, ವ್ಯಕ್ತಿತ್ವ. ಎಂಥ ವ್ಯಕ್ತಿತ್ವ? ಉತ್ತಮವಾದ ವ್ಯಕ್ತಿತ್ವ ಒಂದು, ಇದು ಒಂದೇ ಅಂಶ. ಎರಡನೇದಂದರೆ ರಾಮ ನಮಗೆ ಇಲ್ಲಿ ಮುಖ್ಯ ಆಗೋದೇನೆಂದರೆ ಈಗಿಂದು ವಿಚಾರ, ಈಗ ನಾನು ಹೇಳ್ತಕ್ಕಂಥ ವಿಚಾರ ಏನಂದರೆ, ಆತ ಆ ಕಷ್ಟಗಳನ್ನು ನಿಭಾಯಿಸಿದ ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ನೋಡಿ, ಅಯೋಧ್ಯೆಯಿಂದ ವನವಾಸಕ್ಕೆ ಹೊರಡ್ತಾನೆ, ಜೊತೆಗೆ ಸೀತೆ ಬರ್ತೀನಿ ಅಂತ, ಒಬ್ಬನೇ ಹೋಗ್ತೀನಿ ಅಂತ, ಇಲ್ಲ ನಾನು ಬರ್ತೀನಿ ಅಂತ ಸೀತೆಯನ್ನು ಕರೆದುಕೊಂಡು ತನ್ನ ತಮ್ಮ ಸಹೋದರ ಬರ್ತಾನ, ಆತನನ್ನು ಕರೆದುಕೊಂಡು ವನವಾಸಕ್ಕೆ ಹೊರಡ್ತಾನೆ. ಹೊಂಟ ನಂತರ ಅನೇಕ ಸಮಸ್ಯೆಗಳು ಆತಗೆ ಎದುರಾಗ್ತವೆ. ಎದುರಾದರೂ ಕೂಡ ರಾಮ ಎಲ್ಲಿಯೂ ಕೂಡ ಸಿಟ್ಟಾಗಿದ್ದು ನಾವು ಕಾಣೋದಿಲ್ಲ. ಸ್ವರ್ಣ ಜಿಂಕೆಯನ್ನು ಸೀತೆ ಬಯಸಿದಾಗ ಸೀತಾಪಹರಣ ಆದರೂ ಕೂಡ ರಾಮ ಸೀತೆಯ ಮೇಲೆ ಒಂಚೂರು ಸಿಟ್ಟಾಗೋದಿಲ್ಲ. ಆ ಸಮಸ್ಯೆಯನ್ನು ಬಂದಿದ್ದನ್ನು ಸ್ವೀಕರಿಸ್ತಾನೆ, ಅಲ್ಲಿ ಸಮಾಧಾನದಿಂದ ಸ್ವೀಕರಿಸ್ತಾನೆ. ಆ ಸ್ವೀಕರಿಸುವಿಕೆಯಿಂದ ಆ ಸಮಸ್ಯೆಯನ್ನು ಬಗೆಹರಿಸುವ ಒಂದು ತಾಳ್ಮೆ, ಜಾಣ್ಮೆ ಆತಗೆ ಸಿಕ್ತು. ಅದು ನಮ್ಗೆ ಕಲಿಸ್ ರಾಮಾಯಣದ ಕಲಿಬೇಕಾದ ಮುಖ್ಯ ಪಾಠ ನಾವೇ ಇದೇನೆ. ನಮ್ಮ ಜೀವನದಲ್ಲಿ ರಾಮನಿಗಿಂತಲೂ ಎಷ್ಟು ರಾಮನಿಗಿಂತಲೂ ಹೆಚ್ಚಿನ ಕಷ್ಟಗಳು ಬರೋಕ್ಕೆ ಸಾಧ್ಯ ಇಲ್ಲ. ರಾಮನಿಗೂ ತುಂಬ ಕಷ್ಟಗಳು ಆ ವನವಾಸದ ಸಂದರ್ಭದಲ್ಲಿ ಬಹಳಷ್ಟು ಕಷ್ಟಗಳು. ಅಷ್ಟು ಕಷ್ಟಗಳು ನಮ್ಮ ಜೀವನದಲ್ಲಿ ಅದರದ್ದು ಒಂದು ಶೇಕಡ ಹತ್ತರಷ್ಟು ಕೂಡ ನಮಗೆ ಬರಲ್ಲ. ರಾಮನ ಕಷ್ಟಗಳು ನಮ್ಗೆ ಬಂದ್ರೆ ನಾವು ಇರೋದು ಇಲ್ಲ. ಆದರೂ ಕೂಡ ರಾಮ ಎಲ್ಲೂ ಕೂಡ ಒಂಚೂರು ಆ ಪರಿಸ್ಥಿತಿ ನಿಭಾಯಿಸುವಲ್ಲಿ ಎಡವಲ್ಲಿಲ್ಲ. ಆತ ಸಮಚಿತ್ತದಿಂದ ಸಮತೋಲನದಿಂದ ಆ ಪರಿಸ್ಥಿತಿಗಳನ್ನು ನಿಭಾಯಿಸಿಕೊಂಡು ಹೋದಾತ. ಕೊನೆಗೆ ಸಮುದ್ರ ಅಡ್ಡಾಗ್ತದೆ, ಲಂಕೆಗೆ ಹೋಗ್ಬೇಕಂದ್ರೆ ಸೇತುವೆ ಇಲ್ಲ.
ಅಲ್ಲಿ ರಾಮ ಸೇತು ನಿರ್ಮಾಣ ಮಾಡಬೇಕಾಗ್ತದೆ. ರಾಮ ಸೇತು ನಿರ್ಮಾಣ ಮಾಡ್ಬೇಕಂದ್ರೆ ವಾನರ ಸೇನೆ ತಯಾರಾಗ್ತಾರೆ, ಮಾಡ್ತಾರೆ, ಅದು ಆಗ್ತದೆ. ಅಲ್ಲಿ ಅತ್ತಗೆ ಏನು ಮಾಡಬೇಕು, ಯಾವ ಪರಿಸ್ಥಿತಿಯನ್ನು ಹೆಂಗೆ ನಿಭಾಯಿಸ್ಬೇಕು ಅನ್ನೋದು ಒಂದು ಕೌಶಲ್ಯ ಇದೆಯಲ್ಲ, ಅದು ರಾಮಾಯಣದಿಂದ ನಾವು ಕಲಿಯುವಂಥದ್ದು. ರಾಮನ ಒಂದು ಚರಿತ್ರೆಯಿಂದ, ರಾಮನ ಒಂದು ಪಾತ್ರದಿಂದ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಕೂಡ ಕಷ್ಟಗಳನ್ನು ನಾವು ಭಾಳ ಸುಲಭವಾಗಿ ಪಾರು ಮಾಡ್ಬೋದು. ಕೊನೆಯ ಗೆಲುವು ನಮ್ಮದೇ ಆಗ್ತದೆ. ಕೊನೆಯ ಗೆಲುವು ನಮ್ಮದೇ. ಅದಕ್ಕೆ ನಾವು ಪುಣ್ಯವಂತರು. ಭಾರತದಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ. ಯಾಕಂದರೆ ರಾಮಾಯಣದಂಥ ಮಹಾನ್ ಕಾವ್ಯ ನಮಗೈತೆ. ನಮ್ಮ ಬದುಕಿನಲ್ಲಿ ಭರವಸೆ ಮೂಡಿಸುವಂಥ ಮಹಾನ್ ಕಾವ್ಯ ರಾಮಾಯಣ ಆಗ್ಬೋದು, ಮಹಾಭಾರತ. ಇವು ಇಲ್ಲಿ ಬರ್ತಕ್ಕಂಥದ್ದು ಪಾತ್ರಗಳು ಕೇವಲ ಅಲ್ಲಿ ಪಾತ್ರಗಳಲ್ಲ, ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಘಟನೆಗಳಿಗೆ ಅಲ್ಲೊಂದು ಉದಾಹರಣೆಗಳಿದ್ದಾವೆ. ಅಲ್ಲಿ ಆ ಉದಾಹರಣೆಗಳಿಂದ ನಾವು ಪಾಠವನ್ನು ಕಲಿತ್ಕೊಂಡು ಅಲ್ಲಿ ಪರಿಹಾರಗಳು ಸಿಗ್ತವೆ. ಅಲ್ಲಿ ಆ ಪರಿಹಾರಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಕೂಡ ಭಾಳ ಸುಖಮಯ ಆಗ್ತದೆ, ಸುಂದರ ಆಗ್ತದೆ. ಅದರಲ್ಲಿ ಎರಡು ಮಾತು. ಆದರೆ ನಾವು ಮೇಲ್ ಮೇಲ್ಮೇಲೆ ಈ ರಾಮಾಯಣವನ್ನು ಅಧ್ಯಯನ ಮಾಡ್ತೀವಿ, ಮಹಾಭಾರತವನ್ನು ಅಧ್ಯಯನ ಮಾಡ್ತೀವಿ, ಭಾಗವತ ಓದ್ತೀವಿ, ಇವೆಲ್ಲ ಮೇಲೆ ಮೇಲೆ ಓದಿಬಿಡ್ತೀವಿ. ಆಳಕ್ಕಿಳಿದು ನೋಡಿದಾಗ, ಹೊಸ ದೃಷ್ಟಿಕೋನದಿಂದ ನೋಡಿದಾಗ ನಮ್ಮ ಜೀವನಕ್ಕೆ ಅವು ಅನ್ವಯ ಆಗ್ತವೆ. ಅನ್ವಯಿಸ್ಕೊಳ್ಬೇಕು ನಾವು. ಅನ್ವಯಿಸಿಕೊಂಡ್ರೆ ಅನ್ವಯ ಆಗ್ತವೆ, ಅನ್ವಯಿಸ್ಕೊಂಡ್ರೆ ಅನ್ವಯ ಅಥವಾ ಅನ್ವಯ ಆದವು ಅಂದ್ರೆ ನಮ್ಮ ಜೀವನದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೊಂದು ಪರಿಹಾರ ಸಿಗ್ತದೆ, ಮತ್ತು ನಮ್ಮ ಮನಸ್ಸಿಗೊಂದು ಧೈರ್ಯನೂ ಕೂಡ ಸಿಗ್ತದೆ. ಎಲ್ಲ ಪಾಠಗಳಲ್ಲಿ ಅದಾವೆ. ಖುಷಿ ಇದ್ದಾಗ ಹೆಂಗಿರ್ಬೇಕು, ಕಷ್ಟ ಇದ್ದಾಗ ಹೆಂಗಿರ್ಬೇಕು, ಸಂತೋಷ ಇದ್ದಾಗ ಏನು, ಎಲ್ಲ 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 ಬದುಕಿನ ಪ್ರತಿಯೊಂದು ಸನ್ನಿವೇಶಗಳನ್ನು ನಾವಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅಲ್ಲಿಂದ ಪಾಠಗಳನ್ನು ನಾವು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅದೊಂದು ಅತ್ಯುತ್ತಮ ನಮಗೆ ಮಾರ್ಗದರ್ಶನ, ನಮ್ಮ ಜೀವನಕ್ಕೆ ದಾರಿದೀಪವಾಗುವಂಥ ಗ್ರಂಥಗಳು. ಅವುಗಳನ್ನು ನಾವು ಸ್ವಲ್ಪ ಗಮನ ಕೊಟ್ಟು ನೋಡುವಂಥ ಕೆಲಸ ಆಗಬೇಕು. ಧನ್ಯವಾದಗಳು.